ಈ ಸೀಸನ್ ಹೇಳಿದ್ರೆ ನೆಕ್ಸ್ಟ್ ಸೀಸನ್ ಟ್ವೆಲ್ ತರ್ಟಿನ್ ಆಗ ಸಂದರ್ಭದಲ್ಲಿ ನೀವು ಮಾಡದೇ ಇಲ್ಲ ಅಂತ ನೀವು ತೀರ್ಮಾನ ಮಾಡಿದ್ದು ಇಲ್ಲ ನೀವೇ ಮೂರು ಜನ ನೀವೇ ಸಜೆಸ್ಟ್ ಮಾಡಿ ಅಂತ ಅವ್ರು ಕೇಳಿದ್ರೆ ಕನ್ನಡದಲ್ಲಿ ಯಾರು ಮಾಡಬಹುದು ಅಂತ ನೀವು ನಿಮ್ಗೆ ಅನ್ಸುತ್ತೆ ಈಗ ಸಿನಿಮಾದಲ್ಲಿ ಬಂದಾಗ್ಲೇ ಪ್ರತಿ ಕತೆ ಕತೆ ಬಂದಾಗ್ಲೂ ನೀವ್ ಮಾಡಿರಿ ಅವ್ರನ್ನ ಯಾವ್ದೋ ಕತೆ ಹೇಳ್ತಾರೆ ಕತೆ ಹೇಳಕ್ ಬಂದಾಗ ಕತೆ ತಕ್ಷಣ ನಾನ್ ಮಾಡಲ್ಲ ಇವ್ರು ಮನೆ ಹೋಗಿ ಅವ್ರು ಮಾಡ್ತಾರಂತ ನಾನ್ ಹೇಳ್ತೀನಿ ಮಾಡಲ್ಲ ಅಂತೀವಿ ಅಷ್ಟೇ ನನಗೆ ಇಷ್ಟ ಆಗಲಿಲ್ಲ ಕತೆ ಅನ್ಬೋದು ನನ್ನ ನನಗೆಲ್ಲ ಆಗಲ್ಲ ಅನ್ಬೋದು ಆಮೇಲೆ ಅವರವ್ರಿಗೆ ಬಿಟ್ಟಿದ್ದು ನನಗೆ ಅದ್ರ ಬಗ್ಗೆ ತಲೆ ಹೋಗಲ್ಲ ಬಿಕಾಸ್ ಐ ಥಿಂಕ್ ದೇ ಆಲ್ಸೋ ದೇ ಲೈ ಗೋ ಟು ದೇ ಡೂ ನೀವು ಬಟ್ ಈಗ ಸದ್ಯಕ್ಕೆ ಈ ಸೀಸನ್ ಮಾಡ್ತಾ ಇದ್ದೀವಿ ಮೈ ಕಾನ್ಸಂಟ್ರೇಷನ್ ಇಸ್ ದಸ್ ಈ ಹನ್ನೂರನೇ ಸೀಸನ್ ಇವಾಗ ನಮ್ಮ ಹತ್ರ ಇದ್ದ ಇರಬೇಕಾದ್ರೆ ಹೌ ಡು ಐ ದಟ್ ಇಟ್ಸ್ ಆ್ಯಂಡ್ ತುಂಬಾ ದುರಾಲೋಚನೆ ಈಗ ನೀವು ಸೆಕೆಂಡ್ ಸೀಸನ್ ಅಂತ ಹೇಳಿದ್ರು ಸೆಕೆಂಡ್ ಸೀಸನ್ ನಾನೇ ಬೇಕಾದ್ರೆ ಹೇಳ್ಬೋದು ಹೇಳ್ತೀನಲ್ಲ ಗೊತ್ತಿಲ್ಲ ಬನ್ನಿ ನಾವೇ ಮಾಡ್ತೀವಿ ಅನ್ಬಿಟ್ಟು ಹೇಳಕಾಗಲ್ಲ ಇಟ್ಸ್ ನಾಟ್ ದಟ್ ಟುಡೇ ದಿಸ್ ಇಸ್ ಅ ಸಿಚುವೇಶನ್ ಅದಕ್ಕೆ ಉತ್ತರ ಸಿಕ್ತು ಎಲ್ಲ ಒಂದ್ ಕಡೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬಂದು ಓಕೆ ಚಲೋ ದಿಸ್ ಇಸ್ ವಾಟ್ ಇಸ್ ಗೋಯಿಂಗ್ ಟು ಅವ್ರು ಹೇಳೋ ಉತ್ತರಗಳು ನನಗೆ ಖುಷಿ ಆಯ್ತು ಅಂದ್ರೆ ಯಾವ ಕಾರಣಕ್ಕಾಗಿ ನಾನು ವಾಪಸ್ ಮಾಡಬೇಕು ಅಂತ ಅವ್ರ ಹತ್ರ ಉತ್ತರಗಳು ನನಗೆ ಕನ್ವಿನ್ಸಿಂಗ್ ಆಗಿತ್ತು ಸುದೀಪ್ ಸರ್ ಸುದೀಪ್ ಸರ್ ಸುದೀಪ್ ಸರ್

ಇಲ್ಲ ಮೇಡಮ್ ಸಿಡಮ್ ನಾನು ಇವ್ರು ಕೇಳಿದೇಳ್ ಏನಂದ್ರೆ ಕೆಲವೊಂದು ನನ್ನ ಡಿಸೈನರ್ಸ್ ದರ್ ಆಲ್ಸೋ ಹ್ಯೂಮನ್ ಬೀಯಿಂಗ್ ಎಲ್ಲೋ ಒಂದ್ ಕಡೆ ಟೈಮ್ ಸರಿ ಅನ್ಸುತ್ತೆ ಚೆನ್ನಾಗಿ ಅನ್ಸಿರೋದು ಕ್ಯಾಮ್ರಾ ಹತ್ರ ಬಂದಾಗ ಅನ್ಸಿರಬಹುದು ಚೆನ್ನಾಗಿ ಕಾಣ್ತಾರೆ ಬಟ್ ಅದು ಚೆನ್ನಾಗಿ ಕಾಣಿಸಿದ ನೆಕ್ಸ್ಟ್ ವೀಕ್ ಬರೋದಪ್ಪ ಇದು ಏನು ಸಕ್ಕಿದೆ ಸೊ ಐ ತಿಂಕ್ ದಿಸ್ ಅ ಡೆಪ್ ದಟ್ ಪ್ರೋಗ್ರಾಮ್ ನೋಡಿ ಕಾಂಪ್ಲಿಮೆಂಟ್ಸ್ ಕಾಮೆಂಟ್ಸ್ ಇಲ್ಲ ಬಿಗ್ ಬಾಸ್ ವಿಚಾರ ಬಂದಾಗ ಅವ್ರು ಯಾರು ಹತ್ರ ಏನು ಡಿಸ್ಕಸ್ ಮಾಡಕ್ ಹೋಗಲ್ಲ ಬಿಕಾಸ್ ಮಾಡಕ್ ಬಿಡಲ್ಲ ಸೊ ದೇ ದೇವಲ್ ಅಂಡರ್ಸ್ಟ್ಯಾಂಡ್ ಏನಾಗುತ್ತೆ ಪ್ರಿಯಾ ಅವ್ರಿರ್ಲಿ ನನ್ನ ಮಗಳು ಇರ್ಲಿ ನಮ್ಮ ತಾಯಿ ಎಸ್ಪೆಷಲಿ ತುಂಬಾ ಫಾಲೋ ಮಾಡ್ತಾರೆ ಪ್ರಿಯೋಸ್ ಎವ್ರಿಥಿಂಗ್ ಬಟ್ ಅವ್ರ ಏನಕ್ಕೆ ನನ್ನ ಹತ್ರ ಡಿಸ್ಕಸ್ ಮಾಡಲ್ಲ ಆದ್ರೆ ಅವ್ರ ಒಪಿನಿಯನ್ ನನ್ನ ರೀ ಇಟ್ಸ್ ವೆರಿ ಅನ್ಬಯಾಸ್ ಪ್ರೋಗ್ರಾಮ್ ಅಲ್ಲಿ ಏನಂತ ಸಿನ್ಮಾ ಹೇಳ್ತಾರೆ ಈ ಸಿನ್ಮಾ ಈ ಸೀನ್ ಇಷ್ಟ ಆಗಲಿಲ್ಲ ಈ ಸಿನಿಮಾ ಚೆನ್ನಾಗಿಲ್ಲ ಇದು ಅದ್ಭುತವಾಗಿ ವರ್ಕ್ ಆಗೋಲ್ಲ ಬಟ್ ಇದು ವೆನ್ ಇಟ್ ಇಸ್ ಲೈಕ್ ದಿಸ್ ಆ್ಯಂಡ್ ಟ್ರಸ್ಟ್ ಆ್ಯಕ್ಚುಲಿ ಆಕ್ಚುಲಿ ಇರೋದು ಮನ್ಸಿಗೆ ಬಂದಿದ್ದು ಹೇಳಬೇಕು ಬಟ್ ಇರೋಕ್ಕಾಗಲ್ಲ ಸೊ ಏನು ಮಾಡ್ತೀನಿ ಬಿಗ್ ಬಾಸ್ ಅಂತ ಬಂದಾಗ ನಾನು ಯಾರ ಜೊತೆ ನೋಡೋಲ್ಲ ಅವ್ರು ಏನು ಹೇಳ್ದ್ ಫಸ್ಟಿಂಗ್ ಒಂದು ನಮ್ಮ ತಾಯಿ ಹೇಳೋರು ಇವರು ಹೇಳೋರು ಬಟ್ ಈಗ ಯಾರು ಬಿಕಾಸ್ ದೇ ಅಂಡರ್ಸ್ಟ್ಯಾಂಡ್ ದಿ ಇಂಟೆನ್ಸಿಪಿ ಬಿಹೈನ್ ದಟ್ ಅದೇನಾಗುತ್ತೆ ಈಗ ಒಂದು ಅಭಿಪ್ರಾಯ ರಬ್ ಆನ್ ಆಗೋದು ಬಹಳ ಈಸಿ ದೇ ಅಂಡರ್ಸ್ಟ್ಯಾಂಡ್ ದಟ್ ಅವ್ರು ಏನು ಹೇಳಕ್ ಹೋಗಲ್ಲ ಬಹುಶಃ ಕೆಲವು ಟೈಮ್ ನಾನು ಮಾತಾಡಿದಾಗ ಕೆಲವು ಹೇಳ್ತಾರೆ ನೀವು ಸ್ವಲ್ಪ ಕೋಪ ಜಾಸ್ತಿ ಮಾಡ್ಕೊಂಡೆ ನೀನು ಬಟ್ ದೆನ್ ದೇ ಅಂಡರ್ಸ್ಟ್ಯಾಂಡ್ ವೈ ಐ ಡಿಟ್ ಕುಕ್ ಮಾಡ್ತಾ ಇದ್ರಲ್ಲ ತುಂಬಾ ಚೆನ್ನಾಗಿತ್ತು ನಮಗೆಲ್ಲ ಇಷ್ಟ ಆಗ್ತಾ ಇತ್ತು ಕುಕ್ ಮಾಡಿ ಯಾರನ್ನಾದ್ರೂ ಕರಿತಿದ್ರಿ ಯಾವತ್ತಾರ ಒಬ್ಬ ಜರ್ನಲಿಸ್ಟ್ ನನ್ನಂತಾರ ಕರೀರಿ ಅಂತ ನನ್ನ ಯಾಕೆಂದ್ರೆ ಕುಕಿಂಗ್ ಅಂದ್ರೆ ನನ್ಗೆ ತುಂಬಾ ಇಷ್ಟ ಆಮೇಲೆ ನೀವು ಎಷ್ಟು ವೆರೈಟಿ ಮಾಡ್ತೀರಾ ನಮ್ಮನ್ನೆಲ್ಲ ನೀವು ಕರೆಯೋದಿಲ್ಲ ಎಷ್ಟು ವರ್ಷ ನಾನು ನಿಮ್ಮ ಜೊತೆ ಇಲ್ವಾ ಇದು ಪ್ರಶ್ನೆ ನಾನು ಬಂದು ತರ್ಟಿ ಫೈವ್ ಇಯರ್ಸ್ ಆಯ್ತು ಈ ಫೀಲ್ಡ್ಗೆ ನೀವು ಒಂದಿನ ನನ್ನ ಬಿಗ್ ಬಾಸ್ ಕುಕಿಂಗ್ ಕರೀಲಿ ಅಂತ ತುಂಬಾ ಆಸೆ ಇದೆ ಖಂಡಿತ ಕರೆದು ನಾನು ಮಾಡ್ತೀನಿ

ಐ ಥಿಂಕ್ ವನ್ ಆಫ್ ದ ಒನ್ ಆಫ್ ದ ಡೇಶ್ ಗಾರ್ ಹೇಳೋಕ ಚಿತ್ರಾನ್ಸ್ ಸೊ ಒನ್ ಆಫ್ ದ ಡೇಶ್ ಮೇ ಬಿ ನೆಕ್ಸ್ಟಿಯರ್ ಸೊಥಿಂಗ್ ನನ್ನ ನನ್ನ ಕೈಯೊಗೆ ನನಗೆ ನೀವು ಎಷ್ಟು ಜನ ಗೊತ್ತಿಲ್ಲ ಮೇಡಮ್ ನನ್ನ ಮಾಧ್ಯಮಗಳ್ ಮಾಡ್ಕೊಟ್ಟಿ ಹಲೋ ಅಲೋ ಲಾಸ್ಟ್ ಕ್ವೇಶನ್ ಪ್ಲೀಸ್ ಫ್ಯಾಕ್ಟ್ ರೈಟ್ ಯೆಸ್ ಯೆಸ್ ಸರ್ I am Vicky Lokesh from ILM Ma channel. If there is a public outcry with regard to this A2 Ramil, are you prepared to withdraw the brand? Just a sorry person. If there is a public outcry. We shall see it here. If there is, uh, we will see how it happens, what happens. We'll will decide then. Very imaginative question, can't answer. Sorry about it. Thank you. Okay, thank you so much everyone. Andhra, uh, one, one the photo opportunity came here. To ವಿಚಾರಗಳನ್ನ ನಾನು ಕಲರ್ ತನ್ನ ಟೀಮ್ ಪರವಾಗಿ ಮತ್ತೊಂದ್ಸಲ ಅನೌನ್ಸ್ ಮಾಡ್ಬಿಡ್ತೀನಿ ಒಂದು ವಿಚಾರ ರಾಜಾ ರಾಣಿ ಫಿನಾಲೆ ದಿನಾನೆ ಅಂದ್ರೆ ಟ್ವೆಂಟಿ ಏತ್ ಸಿಕ್ಸ್ ಓ ಕ್ಲಾಕ್ ಗೆ ನಿಮ್ಗೆ ಒಂದಷ್ಟು ಕಂಟೆಸ್ಟೆಂಟ್ಸ್ ಎಲ್ರು ಅಲ್ಲ ಒಂದಷ್ಟು ಕಂಟೆಸ್ಟೆಂಟ್ಸ್ ಈ ಸೀಸನ್ ಯಾರು ಅನ್ನೋದು ಗೊತ್ತಾಗತ್ತೆ ನಿಮ್ಗೆಲ್ಲ ಒಂದು ಪ್ರಶ್ನೆ ಇರ್ಬೋದು ಮಾಧ್ಯಮದವ್ರ ಮೂಲಕನೇ ಜನರಿಗೆ ತಲುಪಬೇಕು ಅದಕ್ಕೆ ನಾನು ಕ್ಲಾರಿಟಿ ಕೊಡ್ತಾ ಇದ್ದೀನಿ ಹೇಗೆ ವೋಟಿಂಗ್ ಮಾಡ್ಬೇಕು ಅಂತ ಜಿಯೋ ಸಿನಿಮಾ ಆಪ್ ಮೂಲಕ ವೋಟಿಂಗ್ ಮಾಡೋದಕ್ಕೆ ಅವಕಾಶ ಇರುತ್ತೆ ರಿಜಿಸ್ಟರ್ ಆಗ್ಬಿಟ್ಟು ಸೊ ಅದ್ ಬಂದು ಇನ್ನೊಂದು ಬಿಗ್ ಬಾಸ್ ಸೀಸನ್ ಶುರುವಾದ ತಕ್ಷಣ ಸೋಶಿಯಲ್ ಮೀಡಿಯಾ ಜೊತೆ ಜೊತೆಗೆ ನಡ್ಕೊಂಡು ಹೋಗುತ್ತೆ ಸರ್ ಒಂದು ಫಿನಿಶ್ ಮಾಡ್ಬಿಡ್ತೀನಿ ಸೋಷಿಯಲ್ ಮೀಡಿಯಾ ಬಿಗ್ ಬಾಸ್ ಜೊತೆ ಜೊತೆಗೆ ನಡ್ಕೊಂಡು ಹೋಗುತ್ತೆ ಯಾಕಂದ್ರೆ ಅಷ್ಟ್ರ ಮಟ್ಟಿಗೆ ಟ್ರೆಂಡ್ ಆಗ್ತಾ ಇರೋ ವಿಚಾರಗಳಿರುತ್ತೆ ಅದಕ್ಕೋಸ್ಕರನೇ ಈ ಸಲ ಕಲರ್ಸ್ ಟೀಮ್ ಅವರು ಸೋಷಿಯಲ್ ಮೀಡಿಯಾ ಕ್ರಿಯೇಟರ್ಸ್ ಗಂತೆನೆ ಒಂದು ಬಿಗ್ ಸರ್ಪ್ರೈಸ್ ಇಟ್ಟಿದ್ದಾರೆ ಅದೇನು ಅಂತ ಲಾಂಚ್ ಡೇ ದಿನ ಆ ಬಿಗ್ ವೇದಿಕೆಯಲ್ಲಿ ದೊಡ್ಡ ವೇದಿಕೆಯಲ್ಲಿ ಅನೌನ್ಸ್ಮೆಂಟ್ ಮಾಡ್ತಾರೆ ಸೊ ಇಷ್ಟು ವಿಚಾರಗಳು ಆಲ್ಮೋಸ್ಟ್ ಎಲ್ಲ ವಿಚಾರ ನಾವು ಕವರ್ ಮಾಡಿದೀವಿ ಅಂಡ್ ಎಲ್ಲರ ಪರವಾಗಿ ನಾನು ಇದನ್ನ ಅಪ್ ಮಾಡೋ ಮೂಲಕ ಅಂದ್ರೆ ಸರ್ ಒಂದು ವಿಚಾರ ನಾನು ಮೆನ್ಷನ್ ಮಾಡಲೇಬೇಕು ಸಿನಿಮಾ ಬಗ್ಗೆ ಪ್ರಶ್ನೆಗಳು ಬಂತು ಬಿಗ್ ಬಾಸ್ ಬಗ್ಗೆ ಬಂತು ಬಗ್ಗೆ ಬಂತು ನೀವು ರೀಸೆಂಟ್ ಇಂಟರ್ವ್ಯೂ ಕೂಡ ಅದನ್ನ ಮೆನ್ಷನ್ ಈಗ ಸ್ಟಾರ್ ಸೆಲೆಬ್ರಿಟಿ ಹೀರೋ ಅಂದಾಗ ನಾವು ಮೂಲಕ ನಾವು ತೆರೆ ಮೇಲೆ ನೋಡೋದಕ್ಕೆ ವೈಟ್ ಮಾಡ್ತಾ ಇರ್ತೀವಿ ಸುದೀಪ್ ಸರ್ ವಿಚಾರಕ್ಕೆ ಬಂದ್ರೆ ಅಹ್ ನಿಜವಾಗ್ಲು ನಾವೆಲ್ಲ ಅಪ್ರಿಷಿಯೇಟ್ ಮಾಡಲೇಬೇಕು ಬಿಗ್ ಬಾಸ್ ಒಂದು ದೊಡ್ಡ ಜವಾಬ್ದಾರಿ ಅದಾದ ತಕ್ಷಣ ಕ್ರಿಕೆಟ್ ಆಗಿರ್ಬೋದು ಅಥವಾ ಅವ್ರು ಮಾಡುವಂತ ಸೋಷಿಯಲ್ ವರ್ಕ್ಗಳಾಗಿರ್ಬೋದು ಜೊತೆಗೆ ಸಿನಿಮಾಗಳು ವರ್ಷ ಪೂರ್ತಿ ತನ್ನ ಆಡಿಯನ್ಸ್ ಜೊತೆ ಒಂದು ಕನೆಕ್ಷನ್ ಅಲ್ಲಿ ಇದ್ದೇ ಇರ್ತಾರೆ ಅವರು ಆ ಎಫರ್ಟ್ ಗೆ ಒಂದು ಹ್ಯಾಟ್ಸ್ ಆಫ್ ಹೇಳ್ತಾ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ ಸರ್ ಥ್ಯಾಂಕ್ ಯು ಸೋ ಮಚ್ ಹತ್ತನೇ ಸೀಸನ್ನು ಯಾಕೆ ತುಂಬ ಪಾಪ್ಯುಲರ್ ಆಯಿತು ಅಂತ ನೀವು ಕೇಳಿದಾಗ ಐ ಥಿಂಕ್ ಗೊತ್ತೋ ಗೊತ್ತಿಲ್ಲನೋ ಐ ಥಿಂಕ್ ವೆದರ್ ಪೀಪಲ್ ಆರ್ ಮೆನ್ಷನ್ ಮೀಡಿಯಾ ಫ್ರೆಂಡ್ಸ್ ನೀವೆಲ್ಲ ಆ್ಯಕ್ಚುಲಿ ನಿಮ್ಮದು ದೊಡ್ಡ ಕೈವಾಡ ಇದೆ ಬಿಕಾಸ್ ಆಫ್ ದ ಲವ್ ಯು ಹ್ಯಾವ್ ಗಿವೆನ್ ನಾನು ಯಾವತ್ತೂ ಒಂದು ಸೀಸನ್ಗೆ ಅಷ್ಟೊಂದು ಕಾನ್ಸಂಟ್ರೇಟೆಡ್ ನ್ಯೂಸ್ ಒಪಿನಿಯನ್ಸ್ ಆ್ಯಂಡ್ ಒಂದು ಓಪನಿಂಗ್ ಟೈಮ್ ಇಂದ ಹಿಡಿದು ಫಿನಾಲೆಯಲ್ಲಿ ಅಷ್ಟು ಕ್ಯಾಮ್ರಾಗಳು ಗೇಟ್ ಹತ್ರ ಅಷ್ಟು ಜನ ನಾನು ಯಾವತ್ತೂ ನೋಡಿಲ್ಲ ಅದನ್ನು ಸೊ ಐ ಥಿಂಕ್ ಇಟ್ ಈಸ್ ಇಂಪಾರ್ಟೆಂಟ್ ಹೌ ಯು ಪೀಪಲ್ ಹ್ಯಾವ್ ರಿಯಾಕ್ಟೆಡ್ ಟು ದಿ ಶೋ ಸೊ ಟೆನ್ ಸೀಸನ್ ಸಕ್ಸಸ್ ಕಮ್ಸ್ ಟು ಯುವರ್ ಸೋ ಸೊ ಕಂಗ್ರಾಚ್ ಆಲ್ ದಿ ಬೆಸ್ಟ್ थँक्यू सो मच सर सुषमा मॅडम दयविटू वेदिके मेल बरे क्लस्टर हे कनड अँड मराठी